Hi guys, welcome back to our channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೋತೀನಿ, ಚೆನ್ನಾಗಿರಬೇಕು. ಏನಪ್ಪ ಇವತ್ತು ಶೇಮಿಯಾ ಉಪ್ಪಿಟ್ಟು ಮಾಡಿ ತೋರಿಸ್ತಾ ಇದ್ದೀನಿ ಅಂತಾರೆ. ಇದು ನನಗೆ ಆ್ಯಕ್ಚುಲಿ ವೀಡಿಯೋ ಮಾಡೋದಕ್ಕೆ ಇಷ್ಟ ಇರಲಿಲ್ಲ. ಏನಕ್ಕಪ್ಪ ಅಂತಾರೆ, ನಾನು ಮುಂಚೆ ಶೇಮಿಯಾ ಉಪ್ಪಿಟ್ಟನ್ನ ತುಂಬಾ ಸಲ ಕೆಡಿಸಿದ್ದೆ. ಸೊ ನೋಡಿ, ಈ ಥರ ಮಾಡೋದ್ರಿಂದ ಉದುರುದ್ರಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಒಂದು ಬೌಲಲ್ಲಿ ನಾವು ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಹಾಕಿ ಚೆನ್ನಾಗಿ ನೀರನ್ನ ಮಳ್ಳೋದಕ್ಕೆ ಬಿಡಬೇಕು. ಫಸ್ಟ್ಗೆ ಎಲ್ಲ ರೀತಿ ಹೆಂಗೆ ಮಾಡ್ತಾರೆ, ಚಿತ್ರಾನ್ನ ಗೊಜ್ಜು ಥರ ಮಾಡಿಬಿಟ್ಟು ಅದನ್ನು ಶೇಮಿನೆಲ್ಲ ಚೆನ್ನಾಗಿ ಹುರ್ಕೊಬಿಟ್ಟು ಆಮೇಲೆ ಅದರಲ್ಲಿ ನೀರು ಹಾಕಿ, ಗೊಜ್ಜಲ್ಲಿ ನೀರು ಹಾಕಿ ಶೇಮಿನ ಹಾಕ್ತಾರೆ. ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಈ ಥರ ಒಂದು ಸಲ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ನಾನು ಟ್ರೈ ಎಲ್ಲ ಮಾಡಾದಮೇಲೆ ಈ ವಿಡಿಯೋ ನಿಮ್ಗೆ ಅಪ್ಲೋಡ್ ಮಾಡ್ತಿರೋದು. ನೋಡಿ, ನೀರು ಕುದಿಯೋ ಅಷ್ಟರಲ್ಲಿ ನಾವು ಇವಾಗ ಶೇಮಿಯಾನ ಒಂದು ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಬಾಯ್ಲ್ ಆಗುತ್ತೆ ನೋಡಿ, ಕುದಿ ಕುದಿ ಬರ್ತಿರುತ್ತೆ. ಆಮೇಲೆ ನಾವು ಹುರಿದಿಟ್ಕೊಂಡಿರೋಂಥ ಶೇಮಿಯಾನ ಬಾಯ್ಲ್ ಆಗಿರುವಂತಹ ವಾಟರ್ಗೆ ನಾವು ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಹಂಗೆ ಬಿಡು ಬಿಡೋಕ್ಕಂತೂ ಹೋಗಬೇಡಿ. ಆವಾಗ ಅವಾಗ ಅವಾಗ ಹಂಗೆ ಸ್ಪೂನಲ್ಲಿ ತಿರುಗಿಸ್ತಾನೆ ಇರಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಒಂದು ಇಟ್ಕೊಂಡು ಹಿಂಗೆ ಮುರಿದ್ರೆ ಹಂಗೆ ಕಟ್ಟಾಗಬೇಕು. ಇದನ್ನು ನಾವಿವಾಗ ಈ ನೀರನ್ನು ಬಸಿಬೇಕು. ಯಾವ ರೀತಿಯಾಗಿ ಬಸಿಬೇಕಂದ್ರೆ, ಫಸ್ಟು ಬಿಸಿನೀರನ್ನು ಬಸಿದು ಆಮೇಲೆ ತಣ್ಣೀರನ್ನು ಹಾಕಿ ತಿರ್ಗ ಮತ್ತೆ ಬಸಿಬೇಕು. ಹಾಗಾದರೆ ಮಾತ್ರ ಶೇಮಿಯಾ ಅನ್ನೋದು ಉದುರುದ್ರಾಗೆ ಇರುತ್ತೆ. ನೆಕ್ಸ್ಟ್ ನಾವು ಇದಕ್ಕೆ ಒಗ್ಗರಣೆನ ಹಾಕ್ಕೋಬೇಕಲ್ವ, ಅದಕ್ಕೆ ನಾನು ಒಂದು ಬಾಣಲಿಯಲ್ಲಿ ಒಂದು ತ್ರೀ ಆರ್ ಫೋರ್ ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈ ಶೇಮಿಯಾ ಉಪ್ಪಿಟ್ಟು ಅನ್ನೋದು ನಾನಿವಾಗ ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀನಿ ಅಂತಂದರೆ, ಕರೆಕ್ಟಾಗಿ ತ್ರೀ ಮೆಂಬರ್ಸಿಗೆ ಆಗುವ ಅಂತಹ ಶೇಮಿಯಾ ಉಪ್ಮನ ನಾನು ಮಾಡ್ತಾಯಿರೋದು. ಸ್ವಲ್ಪ ಸಾಸಿವೆ, ಹಾಗೆ ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಬಾಡಿಸ್ಕೋಬೇಕು. ಇಲ್ಲ ನಮಗೆ ತಿನ್ನೋದಕ್ಕಾಗಲ್ಲ ಹಾಗೆ ಅಂತ ಅಂದರೆ ಕಡಲೆ ಬೀಜ, ಕಡಲೆಬೇಳೆ, ಹಾಗೆ ನಿಮ್ಗೆ ಏನಾದ್ರು ತರಕಾರಿ ಏನಾದ್ರು ಬೇಕಂದರೆ ಅದೇ ರೀತಿಯಾಗಿ ಬಾಯ್ಲ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ನಮ್ಮ ಮನೇಲಿ ಏನೂ ತರಕಾರಿ ಇರಲಿಲ್ಲ, ಅದಕ್ಕೋಸ್ಕರ ಮಾರ್ನಿಂಗ್ ಟಿಫನ್ನು ಬೇಗ ಆಗಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸಾಸಿವೆ ಬಿಟ್ಟರೆ ನಾನು ಇನ್ನೇನೂ ಹಾಕಿಲ್ಲ. ಆದರೂ ತುಂಬಾ ರುಚಿಯಾಗಿತ್ತು. ಏನಕ್ಕಪ್ಪ ಹೇಳ್ತೇನೆ, ಒಂದು ಸಲ ಟ್ರೈ ಮಾಡಿ ನೋಡಿದೆ ನಾನು, ತುಂಬಾ ಇಷ್ಟ ಆಯಿತು. ನಾನು ತಿರ್ಗಾ ಮತ್ತೆ ಮಧ್ಯಾಹ್ನ ಮಾಡ್ಕೊಂಡು ಇದನ್ನೇ ತಿಂದಿದ್ದೀನಿ. ಆಮೇಲೆ ಸ್ವಲ್ಪ ನೋಡಿ, ಈರುಳ್ಳಿ ಎಲ್ಲ ಬಾಡಿದ ತಕ್ಷಣ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಒಗ್ಗರಣೆಗೆ ಮಾತ್ರ ಹಾಕ್ಕೊಳ್ಳಿ. ಏಕ ಏನಕ್ಕಪ್ಪ ಅಂತಂದರೆ ಬೇಯಿಸ್ಕೋಬೇಕಾದ್ರೆ ಆಲ್ರೆಡಿ ನಾವು ಉಪ್ಪನ್ನು ಆ್ಯಡ್ ಮಾಡಿರ್ತೀವಿ ಅದರಲ್ಲಿ. ಉಪ್ಪೆಲ್ಲ ಹಾಕ್ಕೊಂಡಿದ ತಕ್ಷಣ ಸ್ವಲ್ಪ ಕಲರ್ಗೋಸ್ಕರ ನಿಮ್ಮಿಷ್ಟ ಅರಶಿನ ಹಾಕ್ಕೊಂಡಂಗಿದ್ರೆ ಹಾಕ್ಕೋಬೋದು, ಇಲ್ಲ ಬಿಟ್ಟರೆ ಬಿಡ್ಬೋದು. ನಾನು ಸ್ವಲ್ಪ ಎಲ್ಲ ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅರಿಶಿನ ಆ್ಯಡ್ ಮಾಡ್ಕೊಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ಎಷ್ಟಂದರೆ ಉದುರುದ್ರಾಗೆ ಇರುತ್ತೆ ಅದು. ಹೆಂಗೆ ಮಿಕ್ಸ್ ಮಾಡಿದ್ರು ಉದುರುದ್ರಾಗೆ ಇರುತ್ತೆ. ಯಾಕಂದರೆ ಒಂದು ಐಡಿಯಾ ಹೇಳ್ಕೊಟ್ಟಿದ್ದೀನಲ್ವ ನಾನು, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಮಾಡ್ಕೊಂಡು ತಿನ್ನಿ. ನೀಟಾಗಿ ಎಲ್ಲ ಮಿಕ್ಸ್ ಮಾಡಬೇಕು, ಯಾಕಂದರೆ ಅದಕ್ಕೆ ಸ್ವಲ್ಪ ಖಾರ ಉಪ್ಪು ಅನ್ನೋದು ತಗಲಬೇಕಲ್ವ, ಅದಕ್ಕೋಸ್ಕರ. ಆಮೇಲೆ ಇದಕ್ಕೆ ಸ್ವಲ್ಪ ಸೈಡ್ಗೆ ಚಟ್ನಿ, ಬರೀ ಕಡಲೆಪಪ್ಪಿನ ಚಟ್ನಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ನಾನು ಪ್ಲೇಟಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಉದುರುದ್ರಾಗೆ ಇದೆ ಅಂತ ನೀವೇ ನೋಡಿ, ಒಂದ್ಸಲ ಟ್ರೈ ಮಾಡಿ. ನನ್ನ ವೀಡಿಯೋ ಯಾರೆಲ್ಲ ಹೊಸ್ದಾಗಿ ನೋಡ್ತೀರಾ ಪ್ಲೀಸ್ ದಯವಿಟ್ಟು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವೀಡಿಯೋ ನೋಡೋರಿಗೆಲ್ಲ ತುಂಬ thank you.